ನನ್ನ ಆರಾಧ್ಯ ದೇವರು ಅರಿಶಿಣಗುಪ್ಪಿ ಅಜ್ಜನವರು.
ನನ್ನ ಹೆಸರು ಪ್ರಿಯಾಂಕಾ ಅಂತ ಹೇಳಿ. ನಾವು ಈ ಅರ್ಶಿನಗುಪ್ಪಿಗೆ ಬರ್ತಾ ಇರೋದು ಇದು ಮೂರನೇ ಬಾರಿ. ಇಲ್ಲಿ ಅರ್ಶಿನಗುಪ್ಪಿಯಲ್ಲಿ ಪ್ರಶಾಂತ್ ಅಜ್ಜನವರು ಅಂತ ಇದ್ದಾರೆ. ಅವರು ಪ್ರತಿ ಒಂದು ಕಾಯಿಲೆಗೂ, ಒಂದು ಕಿಡ್ನಿ ಸ್ಟೋನ್ ಆಗಿರ್ಬೋದು, ಒಂದು ಕೈಕಾಲು ನೋವು ಇರ್ಬೋದು, ಆಮೇಲೆ ಹೊಟ್ಟೆ ನೋವು ಇರ್ಬೋದು, ಮನೆ ಸಮಸ್ಯೆ ಇರ್ಬೋದು, ಹೆಣ್ಮಕ್ಳಿಗೆ ಯಾವುದೇ ರೀತಿ ಸಮಸ್ಯೆ ಅಥವಾ ಗಂಡು ಮಕ್ಳಿಗೆ ಯಾವುದೇ ರೀತಿ ಸಮಸ್ಯೆ ಇರ್ಬೋದು, ಕುಡಿಯೋ ಚಟ ಇರ್ಬೋದು, ಭಾಳ ಡ್ರಿಂಕ್ಸ್ ಮಾಡ್ತಾರೆ ಮನೆಯಲ್ಲಿ ಅಂತಂದರೆ ಅವ್ರನ್ನೂ ಸಹ ಬಿಡಿಸೋಂಥ ಶಕ್ತಿ ಹೊಂದಿದ್ದಾರೆ. ಒಂದು ನಿಂಬೆಹಣ್ಣಿನ ಮೂಲಕ ಒಂದು ಕಾಯಿಲೆ ಇವಾಗ ನಡೀತಾ ಇರೋವಂಥ ಈಗ ಕ್ಯಾನ್ಸರ್ ಅಂತ ತುಂಬ ದೊಡ್ಡ ರೋಗ ಆಗೈತೆ, ಅದೊಂದು ನಿಂಬೆಹಣ್ಣಿನಿಂದ ಅವರು ಸರಿಪಡಿಸ್ತಾ ಇದ್ದಾರೆ ಅಂತಂತಂದರೆ ದೊಡ್ಡ ಪವಾಡನೇ ಇದೆ. ಎಲ್ಲರೂ ಬರ್ರಿ, ಎಲ್ಲ ಬಂದು ಇಲ್ಲಿ ಒಂದು ಅಜ್ಜನವರ ಆಶೀರ್ವಾದ ತಗೊಂಡು, ಇಲ್ಲಿ ನಡೆದಾಡುವ ದೇವರಂತಲೇ ಹೇಳ್ಬೋದು ಅಜ್ಜನವರು. ಅವ್ರ ಹತ್ರ ಒಂದು ಆಶೀರ್ವಾದ ತಗೊಳ್ರಿ ಅಂತ ನಿಮ್ಮ ಹತ್ರ ಎಲ್ಲ ಬೇಡ್ಕೊಳ್ತೀನಿ. ನಮಗೂ ಒಳ್ಳೇದಾಗ್ತೈತಿ, ನಿಮಗೂ ಒಳ್ಳೇದಾಗಲಿ ಅಂತಲೇ ನಾನು ಬೇಡ್ಕೊಳ್ತೀನಿ. ನಮಸ್ಕಾರ.
Thank you.